ನಿಮ್ಮ ಸಲುವಾಗಿ ನಾವೆಲ್ಲ ಇವತ್ತು ಮೀಟಿಂಗ್ ಇದ್ದಿದ್ದು ನಿಮ್ ಬೆಂಬಲ ಕೊಡ್ಬೇಕಂತಂದು. ಆದ್ರೆ ನಮ್ಮ ಲೆವೆಲ್ನಾಗ ಇದು ಇಲ್ಲ, ಸರ್ಕಾರ ಮಟ್ಟಿಗೆ ಐತಿ. ದಯಮಾಡಿ ಮಳೆ ಒಂದು ಅದಾವು, ನಿಮ್ಮ ಇದು ಇದ್ರ ಜೊತೆಗೆ ಸ್ಟ್ರೈಕ್ ಜೊತೆಗೆ ಇವು ಗಟ್ರ ಕೆಲಸ ಅವು ನೀರಿನ ಜನರಿಗೆ ತೊಂದರೆ ಮಾಡಬೇಡ್ರಿ ಅಂತ ಹೇಳ್ಕಾಸಿ ವಿನಂತಿ ಮಾಡ್ಕೊಂಡು ನಿಮ್ಗೆ ಯಾವಾಗಲೂ ಬೆಂಬಲ ಇರ್ತದೆ.
ದಿವಸ ಪೌರ ಕಾರ್ಮಿಕರು ಅನಿರ್ದಿಷ್ಟವಾಗಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಮ್ಮ ಪಟ್ಟಣ ಪಂಚಾಯತಿಯ ಸರ್ವಾನ್ವಿತ ಬೆಂಬಲವನ್ನು ನಾವು ನಮ್ಮ ಪೌರ ಕಾರ್ಮಿಕರಿಗೆ ಸಲ್ಲಿಸ್ತೀವಿ. ಅದೇ ರೀತಿ ಈಗ ನಮ್ಮ ರಮೇಶ್ ಮುರಳಣ್ಣವರು ಹೇಳಿದರು, ಯಾವುದೇ ರೀತಿ ಜನರಿಗೆ ತೊಂದರೆ ಆಗದಂಗೆ ನೀರಿನ ವ್ಯವಸ್ಥೆ ಒಂದು ಸಹಕಾರ ಮಾಡ್ರಿ ಅಂತೇಳಿ ನಮ್ಮದು ಅದಕ್ಕೆ ಬೆಂಬಲ ಕೊಡ್ತೀವಿ. ಅದೇ ರೀತಿ ಏನಿಲ್ಲ, ನೀರು ಈಗ ಸರ್ ಹೇಳಿದರು, ಅವ್ರಿಗೆ ಪೌರ ಕಾರ್ಮಿಕರಿಗೆ ಏನೇನು ಅವ್ರ ಸವಲತ್ತುಗಳು ಸಿಗ್ಬೇಕಾಗ ಅದನ್ನು ಸ್ವಲ್ಪ ಗಮನಕ್ಕೆ ನಾವು ಎಲ್ಲರೂ ಸದಸ್ಯರು ತಗೋತೀವಿ ಅಂತೇಳಿ ಈಗ ಮುಂದಿನ ನಿಮ್ಮ ಅನಿರ್ದಿಷ್ಟ ಮುಷ್ಕರವನ್ನು ಎಲ್ಲಿವರೆಗೂ ಮಾಡ್ತೀರಿ ಅಲ್ಲಿವರೆಗೂ ನಾವು ನಿಮ್ಮ ಸಹಕಾರ ಮತ್ತು ನಮ್ಮೆಲ್ಲರ ಬೆಂಬಲವನ್ನು ನಿಮಗೆ ಸೂಚಿಸಿ ಒಂದೆರಡು ಮಾತುಗಳನ್ನು.
ಊರಿನ ಒಂದು ಸ್ವಚ್ಛತೆಯನ್ನ ಕಾಪಾಡುವಂತ ಒಂದು ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂತ ಒಂದು ಸಮಾಜದ ಕಣ್ಣಾಗಿ ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮದೇ ಆಗಿರ್ತಕ್ಕಂತ ಬೇಡಿಕೆಗಳನ್ನ ಇಟ್ಟಿದ್ದೀರಿ. ಆ ಬೇಡಿಕೆಗಳು ಆದಷ್ಟು ಸರ್ಕಾರದಿಂದ ನಿಮಗೆ ದೊರಕಲಿ ಅಂತ ಹೇಳಿ, ನಿಮಗೂ ನಿಮ್ಮದೇ ಆಗಿರ್ತಕ್ಕಂತ ಕುಟುಂಬ, ಮನೆ, ಮಕ್ಕಳು, ಜವಾಬ್ದಾರಿ ಅಂತ ಇರುತ್ತ. ಆ ಒಂದು ಜವಾಬ್ದಾರಿ ಬೇಡಿಕೆ ಈಡೇರ್ಲಿ. ನಿಮ್ಮ ಒಂದು ಮಕ್ಕಳು ಕೂಡ ಉನ್ನತವಾಗಿ ಬೆಳಿಬೇಕು ಅಂತ ಹೇಳಿ ನಾನು ಈ ಮೂಲಕ ಆಶಿಸ್ತಾ, ನಿಮ್ಮ ಬೆಂಬಲ ನೀವು ಕೂಡ ನಮ್ಮ ಒಂದು ಊರಿನ ಪಟ್ಟಣ.
ನಮ್ಮದು ಒಂದು ಆಶಯ. ಮತ್ತು ಈಗ ಈ ಬೆಂಬಲಕ್ಕೆ ನಮ್ಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಸದಸ್ಯರು ಮತ್ತು ನಾವು ಗುತ್ತಿಗೆದಾರರ ಸಂಘದಿಂದನೂ ಮತ್ತು ನಿಮಗೆ ಬೆಂಬಲ ಸೂಚಿಸ್ತೀವಿ ಅಂತ ಹೇಳುತ್ತಾ, ಇದೇನು ಸರ್ಕಾರದವರು ಜಲ್ದಿ ನಿಮ್ಮ ಆಶೆಯನ್ನು ಈಡೇರಿಸ್ಬೇಕು. ಮತ್ತು ಅಂದ ನೀವಿಲ್ಲದ ಏನೋ ಊರಾಗ ಯಾವುದೇ ಒಂದು ಕೆಲಸ ಆಗೋದಿಲ್ಲ. ನೀವಿದ್ರನ ಎಲ್ಲ ಸ್ವಚ್ಛತಾ ಮತ್ತು ಎಲ್ಲ ಕೆಲಸಗಳು ಎಲ್ಲ ಪೌರಕರ್ಮಿಗಳು ನಾವು ಬೆಂಬಲ ಸೂಚಿಸ್ತೀವಿ ಅಂತ ನಮ್ಮ ಸಂಘದಿಂದ ಆತು, ಊರ ಪರವಾಗಿ ಆತು ಮತ್ತು ನಮ್ಮ ಸದಸ್ಯರ ಪರವಾಗಿ ಆತು ನಾನು ಹೇಳಲು ತಿಳಿಸ್ತೇನೆ. ಸರ್ಕಾರ ಈ ಹಕ್ಕೊತ್ತಾಯನ ತಾವು ಪ್ರತಿಭಟನೆ ಮೂಲಕ ಮಾಡ್ತಿದ್ರಿ. ಅದನ್ನೇನಂತೆ ಸರ್ಕಾರದವರು ಜಲ್ದಿ ಅದನ್ನ ಗಮನ ಹರಿಸಿ ತಮ್ಮ ಏನೈತಿ ಆಶೆ ಈಡೇರಿಸಂತ ನಮ್ದೊಂದು ಅಭಿಲಾಷೆ.